ದೇಶ ಅಲ್ಲಿ ಟ್ಯಾಕ್ಸ್ ಮತ್ತು ರೆವೆನ್ಯೂ ದುಡ್ಡಿನಲ್ಲೇ ದೇಶ ನಡೀತದೆ. ಭಾರತ ದೇಶ ಮಾನವೀಯತೆ, ಸೌಹಾರ್ದತೆ ಮತ್ತು ಸೌಹಾರ್ದತೆ ಮುಖಾಂತರ ನಡೆಯುವಂತ ದೇಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ನ್ಯೂಯಾರ್ಕ್ ಸಿಟಿಯಲ್ಲಿದ್ದಾಗ ಅಲ್ಲಿ ಸಣ್ಣ ಒಂದು ಅಂಗಡಿ ಇತ್ತು. ಅವ್ನು ಬೆಳಿಗ್ಗೆ ತಂದು ಸಂಜೆ ತಗೊಂಡು ಹೋಗ್ಬೇಕು. ಅವ್ರ ಕೇಳಿದೆ, ನೀವು ನ್ಯೂಯಾರ್ಕ್ ಸಿಟಿಗೆ ಕಾರ್ಪೊರೇಷನ್ ಎಷ್ಟು ಕಟ್ ಮತ್ತು ಮಂಗಳೂರು ಮತ್ತು ಬೆಂಗಳೂರು ಸಿಟಿಯಲ್ಲಿ ಯಾರಾದ್ರೂ ಕಷ್ಟದಲ್ಲಿ ಹತ್ರ ಬಂದ್ರೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನಾನು ಗೂಡಂಗಡಿಯಲ್ಲಿ ಸೈಡಲ್ಲಿ ಇರ್ತೇನೆ ಅಂತ ಹೇಳಿದಾಗ, "ಏ, ಆಯ್ತಪ್ಪ ಇಡು" ಅಂತ ಮಾನವೀಯತೆಯಿಂದ ಹೇಳ್ತಾರೆ. ಅವನು ಹೋಗಿ ತೆಕ್ಕೊಂಡು ರಸ್ತೆ ಮಧ್ಯದಲ್ಲಿ ಇರ್ತಾನೆ, ಎಲ್ಲಿಗೆ ತೊಂದರೆ ಆಗದ ರೀತಿಯಲ್ಲಿ. ಆದ್ರೂ ನಮ್ಮ ತೆಗಲಿಕ್ಕೆ ನಮಗೆ ಮನಸ್ಸು ಬರ್ತದೆ. ಯಾಕೆ ಅಂತ ಅವನಿಗೆ ನಮ್ಮ ಅವಕಾಶ ಕೊಟ್ಟು ಅಷ್ಟೇ ಮಾಡ್ತಾರೆ. ಬೇರೆ ದೇಶದಲ್ಲಿ ಇದು ಸಾಧ್ಯ ಸಾಧ್ಯ ಇಲ್ಲ. ಆದ್ರೆ ಮಾನವೀಯತೆ, ಸೋದರ ಪ್ರೀತಿ, ವಿಶ್ವಾಸಕ್ಕೆ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಂತ ಆ ಒಂದು ದೇಶ ನಾವು ಇದ್ದೇವೆ. ಇದರ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಭಾರತ ದೇಶದ ಒಂದು ಸಂವಿಧಾನ ವಿಶ್ವದ ಯಾವುದೇ ದೇಶಕ್ಕೂ ಅದನ್ನು ಹೋಲಿಸಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ನಾನು ಈಗಾಗಲೇ ಬೇರೆ ಕಾಲೇಜಿನಲ್ಲಿ, ಶಾಹೀನ್ ಕಾಲೇಜಿನಲ್ಲಿ ಮಾತಾಡಿಕೊಂಡು ಸಂದರ್ಭ ನಾನು ಹೇಳಿದ್ದೆ. ಭಾರತ ದೇಶದ ಬಡವರು, ಶ್ರೀಮಂತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು, ಮಹಿಳೆಯರು, ಕಾರ್ಮಿಕರು, ಅತ್ಯಂತ ಶ್ರೀಮಂತರಿಂದ ಅತ್ಯಂತ ನಿರ್ಗತಿಕರವರೆಗೆ, ಕಾಶ್ಮೀರ ಮತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಿರ್ಭಯವಾಗಿ ಒಬ್ಬಂಟಿಯಾಗಿ ಓಡುವುದಾದರೆ ಈ ದೇಶದ ಪ್ರಧಾನಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಎಂ ಎಲ್ ಎಗಳನ್ನು ಓಡಾಡುವುದಿಲ್ಲ. ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನು ಕೈಯಲ್ಲಿ ಇಟ್ಟುಕೊಂಡು ಓಡಾಡುವುದು ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲಿ ಕೂಡ ಹೆಚ್ಚು ಕಮ್ಮಿ ಆದ್ರೆ ನನಗೆ ಸಂವಿಧಾನದಲ್ಲಿ ಅಧಿಕಾರ ಇದೆ ಅಂತ ಹೇಳಿ ಧೈರ್ಯವಾಗಿ ಮಾತ್ರ ಅವಕಾಶ ತಂದು ಬಿ ಆರ್ ಅಂಬೇಡ್ಕರ್ ಇವತ್ತು ಕೊಟ್ಟಿದ್ದಾರೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತ ವಿಚಾರ ಇವತ್ತು ಆಗ್ಬೇಕಂತ ಕೂಡ ನಾನು ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನು ಉಳಿಸುವ ಜವಾಬ್ದಾರಿ ಕೂಡ ನಮ್ದಾಗಿದೆ. ನಾನು ಒಂದು ದಿವಸ ನಮ್ಮ ಕುಂಬ್ಳೆ ಅಂತ ಪ್ರದೇಶದಲ್ಲಿ ಅತ್ಯಂತ ಗ್ರಾಮೀಣ ಮಟ್ಟ. ಅಲ್ಲಿ ನನ್ನ ವೆಹಿಕಲ್ ಹೋಗುವಾಗ ಒಬ್ಬ ಫಾರಿನರ್, ಅವನು ಅಮೆರಿಕಾದವನ ಜರ್ಮನಿ ಗೊತ್ತಿಲ್ಲ, ಅವನೆಲ್ಲ ಸಂಪತ್ತು ಮತ್ತು ಬ್ಯಾಗನ್ನು ಹಾಕಿ ಮತ್ತೆ ಒಬ್ಬನೇ ಓಡಾಡ್ತಾ ಇದ್ದಾನೆ ರೋಡಲ್ಲಿ. ನಾನು ನನ್ನ ಡ್ರೈವರ್ಗೆ ಹೇಳಿದೆ, ಇವನಿಗೆ ತಲೆ ಸರಿ ಇಲ್ಲ, ಇವನು ಎಲ್ಲಿ ಅವನು ಗೊತ್ತಿಲ್ಲ, ಎಲ್ಲಿಗೆ ಬೇಕು ಅಲ್ಲಿಗೆ ಬಸ್ಸಿನಲ್ಲಿಯ, ಕಾರಿನಲ್ಲಿಯ, ಟ್ರೈನಿನಲ್ಲಿ ಹೋಗಿ ಮುಟ್ಟುವ ಬದಲು ಇವ ಸಂಪತ್ತನ್ನೆಲ್ಲ ಹಾಕಿ ಒಬ್ಬನೇ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಯಾಕೆ ರಸ್ತೆಯಲ್ಲಿ ಓಡಾಡ್ತಂತ ಹೇಳಿಕೊಂಡು ಸ್ವಲ್ಪ ಮುಂದೆ ಹೋಗುವಾಗ ನಾನು ಆಲೋಚನೆ ಮಾಡಿದ್ದೆ. ಇವತ್ತು ಅಮೆರಿಕ ದೇಶದವನ ಜರ್ಮನಿ ದೇಶವನ್ನ ಗೊತ್ತಿಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭಾರತ ದೇಶದ ತುತ್ತ ತುದಿಯಲ್ಲಿರುವಂತಹ ಒಂದು ಗ್ರಾಮದಲ್ಲಿ ಒಬ್ಬಂಟಿಯಾಗಿ ನಿರ್ಭಯವಾಗಿ ಅವನೆಲ್ಲ ಸಂಪತ್ತನ್ನು ಓಡಾಡಿಕೊ ಹಾಕಿಕೊಂಡು ಓಡಾಡುವ ಧೈರ್ಯ ಬಂದ್ರೆ ಅದು ಭಾರತ ದೇಶದಲ್ಲದೆ ಬೇರೆ ದೇಶದಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ. It's a beauty of Indian democracy ಅಂತ ಹೇಳಲಿಕ್ಕೆ ನಾವು ಇವತ್ತು ಇಚ್ಛಿಸುವ ಕೆಲಸ ನಾವು ಇವತ್ತು ಮಾಡ್ತೇವೆ. ಆದ್ರೆ ಅದನ್ನೆಲ್ಲ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತ ವಿಚಾರ ನೀವು ಆಗ್ಬೇಕು.
ಓ ಮಾಹೋಲ್ ಮಾಹೋಲನ್ನು ಕ್ರಿಯೇಟ್ ಮಾಡುವಂತ ಒಬ್ಬ ಅದ್ಭುತ ವ್ಯಕ್ತಿ ನೂರಿನ ನೂರುನ್ನಿಸಾ ಮೇಡಮ್. ಇವತ್ತು ಜಡ್ಜ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ತುಮಕೂರಿನ ಜನಕ್ಕೆ ನ್ಯಾಯ ಒದಗಿಸಿಕೊಡ್ತಾ ಇದ್ದಾರೆ. ಇನ್ನೊಬ್ಬರು ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವರು ನಾದಿರಾ ಜೂಜು ಕುಲಸಚಿವರು. ನೋಡಿ, ಬೇರೆ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಹೇಳುವ ಅವಶ್ಯಕತೆ ಇಲ್ಲ. ತುಮಕೂರಿನಲ್ಲೇನೆ ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೂರುನ್ನಿಸಾ ಅಂತ ಒಬ್ಬ ಧೀಮಂತ ಮಹಿಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾದಿರಾ ಅನ್ನುವಂತಹ ಒಬ್ಬ ಧೀಮಂತ ಮಹಿಳೆ ಕೆಲಸ ಮಾಡ್ತಾ ಇದ್ದಾರೆ. ಅಂದಮೇಲೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಓದುವವರೇ ಇಲ್ಲ, ಎಲ್ಲ ದುಡಿತಾರೆ. ಭಗವಾನ್ ಜಬ್ ಪೈದಾ ಕರ್ತಾ ಹೈ ದೋ ಹಾತ್ ದೇತಾ ಹೈ, ದೋ ಹಾಥೋं से ಕಮಾನಾ ಏಕ್ ಪೇಟ್ ಕೋ ಭರ್ನಾ, ಈ ಒಂದು ಸಿದ್ಧಾಂತ ಚಾಲ್ತಿಯಲ್ಲಿತ್ತು. ಆದ್ರೆ ಈ ಒಂದು ಕಾಲ ಬದಲಾಗಿದೆ. ಈ ಸಮುದಾಯದಲ್ಲಿ ಹೆಣ್ಮಕ್ಳು ಚೆನ್ನಾಗಿ ಓದ್ತಾ ಇದ್ದಾರೆ, ತುಂಬಾ ಮುಂದೆ ಬರ್ತಾ ಇದ್ದಾರೆ, ರಾಷ್ಟ್ರದ ವಿವಿಧ ಸ್ತರಗಳಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. I A S officer ಆಗಿದ್ದಾರೆ, I P S officer ಆಗಿದ್ದಾರೆ. ಈ ರಾಷ್ಟ್ರದ ಚುಕ್ಕಾಣಿಯನ್ನ, ಈ ರಾಷ್ಟ್ರದ ಆಡಳಿತವನ್ನ ಕೈಯಲ್ಲಿ ಹಿಡಿದುಕೊಂಡು ನಡೆಸುವಂತಹ ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಡೀ ಮುಸ್ಲಿಂ ಸಮುದಾಯ.